ಸ್ನೇಹಿತರೆ, ಸಂವಿಧಾನ ಯುವಯಾನ ನಮ್ಮ ಒಂದು ಯುವಕರ ತಂಡ ಬೈಕ್ ಜಾಥಾ ಬಂದಿದೆ. ರಾಯಚೂರು ಗುಲ್ಬರ್ಗದಿಂದ ಸಾಗರಕ್ಕೆ ನಿನ್ನೆ ರಾತ್ರಿ ಬಂದಿದೆ. ಇವತ್ತು ಸಾಗರ ಪಟ್ಟಣದಲ್ಲಿ ಈ ಬೈಕ್ ರ್ಯಾಲಿ ಜಾಥಾ ಪ್ರಯಾಣ ಮಾಡಿ ಅಂಬೇಡ್ಕರ್ ಪ್ರತಿಮೆ ಬಳಿ ಒಂದು ಪುಟ್ಟ ಕಾರ್ಯಕ್ರಮ ಮಾಡಿ ಅವರು ತೀರ್ಥಹಳ್ಳಿಗೆ ಹೋಗ್ತಾರೆ. ಈಗ ಸಾಗರದ ಸರ್ಕಾರಿ ಅತಿಥಿ ಗೃಹದಿಂದ ಈ ಒಂದು ಜಾಥಾ ಹೊರಡುತ್ತೆ. ಆರಂಭದಲ್ಲಿ ನಮ್ಮ ಗೆಳೆಯರು ಒಂದು ಹೋರಾಟದ ಹಾಡನ್ನು ಹಾಡ್ತಾರೆ.
ನೆಲ ಜಲ ಜನ ಜೀವನವನ್ನು ಉಳಿಸಲು ಅದುವೇ ದೇಶ ಪ್ರೇಮವು. ಬಣ್ಣದ ಕಾಮನ ಬಿಲ್ಲು ಹಲವು ಭಾಷೆ ಮತ ಧರ್ಮಗಳು, ಹಲವು ಭಾಷೆ ಮತ ಧರ್ಮಗಳು. ಜನ ಸಮುದಾಯದಿ ಸಮರಸವಿದ್ದರೆ ಅದುವೇ ದೇಶ ಪ್ರೇಮವು. ಭಾರತವೆಂದರೆ ತ್ರಿವರ್ಣ ಧ್ವಜವು ಗಡಿಯು ಗಡಿಯೊಳಗಿನ ನೆಲವು, ಗಡಿಯು ಗಡಿಯೊಳಗಿನ ನೆಲವು. ಹೇ ಭಾರತವೆಂದರೆ ತ್ರಿವರ್ಣ ಧ್ವಜವು ಗಡಿಯು ಗಡಿಯೊಳಗಿನ ನೆಲವು, ಗಡಿಯು ಗಡಿಯೊಳಗಿನ ನೆಲವು. ನೆಲ ಜಲ ಜನ ಸಂಬಂಧವ ಬೆಸೆವ ಸಂವಿಧಾನದ ಆಶಯವು, ಸಂವಿಧಾನದ ಆಶಯವು.
ಘೋಷಣೆ ಕೂಗುವುದರ ಮೂಲಕ ನಮ್ಮ ಹಿರಿಯ ಒಡನಾಡಿ ಆದಂತ ತಿರುವನ್ ಚಂದ್ರಶೇಖರ್ ಅವರು ಘೋಷಣೆ ಕೂಗುವುದರ ಮೂಲಕ ಇದಕ್ಕೆ ಚಾಲನೆ ಕೊಡಬೇಕು ಅಂತ ಕೇಳ್ಕೊತೇನೆ.
ಜೈ ಸಂವಿಧಾನ್, ಜೈ ಸಂವಿಧಾನ್, ಜೈ ಸಂವಿಧಾನ್,
ಜೈ ಜೈ ಸಂವಿಧಾನ್, ಜೈ ಜೈ ಸಂವಿಧಾನ್, ಜೈ ಜೈ ಸಂವಿಧಾನ್. ಇಂಕ್ವಿಲಾಬ್ ಇಂಕ್ವಿಲಾಬ್ ಜೈ ಭೀಮ್, ಜೈ ಭೀಮ್,
ಜಿಂದಾಬಾದ್, ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್, ಜಿಂದಾಬಾದ್, ಜಿಂದಾಬಾದ್.
ಜೈ ಇಂಕ್ವಿಲಾಬ್ ಸಂವಿಧಾನ ರಕ್ಷಕರ ಸಮಾವೇಶಕ್ಕೆ ಸಂವಿಧಾನ.
ಜಯವಾಗಲಿ. ಜಿಂದಾಬಾದ್.
ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಪ್ರಜಾಪ್ರಭುತ್ವಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಜಾತಿ ಮುಕ್ತ ಸಮಾಜ ಕಟ್ಟೋಣ,
ಕಟ್ಟೋಣ, ಕಟ್ಟೋಣ.
ಸಂವಿಧಾನ ಸಮಾವೇಶಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ನಮ್ಮ ಹೊಣೆ, ಇಂಕ್ವಿಲಾಬ್
ನಮ್ಮ ಹೊಣೆ, ನಮ್ಮ ಹೊಣೆ. ಜಿಂದಾಬಾದ್.
ಸಂವಿಧಾನ ಸಂರಕ್ಷಣಾ ಸಮಾವೇಶಕ್ಕೆ
ಜಯವಾಗಲಿ, ಜಯವಾಗಲಿ.
ಸಂವಿಧಾನ ಯುವಯಾನ ಬೈಕ್ ಜಾಥಾಕ್ಕೆ
ಜಯವಾಗಲಿ, ಜಯವಾಗಲಿ.
ಸಂವಿಧಾನ ಸಂರಕ್ಷಣಾ ಸಮಾವೇಶಕ್ಕೆ
ಜಯವಾಗಲಿ, ಜಯವಾಗಲಿ.
ಸಂವಿಧಾನ ಯುವಯಾನ ಬೈಕ್ ಜಾಥಾಕ್ಕೆ
ಜಯವಾಗಲಿ.
ಸಂವಿಧಾನ ಯುವಯಾನ ಬೈಕ್ ಜಾಥಾಕ್ಕೆ
ಜಯವಾಗಲಿ, ಜಯವಾಗಲಿ.
ಇಂಕ್ವಿಲಾಬ್ ಇಂಕ್ವಿಲಾಬ್.
ಜಿಂದಾಬಾದ್. ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸಂವಿಧಾನ ರಕ್ಷಣೆ ನಮ್ಮ ಹೊಣೆ, ನಮ್ಮ ಹೊಣೆ, ನಮ್ಮ ಹೊಣೆ. ಸಂವಿಧಾನ ರಕ್ಷಣೆ.
ಅದಕ್ಕೂ ಮುನ್ನ ಇಲ್ಲೊಂದು ವೇದಿಕೆಯಲ್ಲಿ ಕಾರ್ಯಕ್ರಮ ಮುಗಿಸಿ ಹೋಗ್ತೀವಿ. ಇದು ಬಹಳ ಮುಖ್ಯವಾಗಿ ರಾಜ್ಯದ ಪ್ರತಿ ಊರು, ಕೇರಿ, ಹಾಡಿ, ಮೊಹಲ್ಲಾಗಳಲ್ಲಿ ಸಂವಿಧಾನ ರಕ್ಷಕರ ಪಡೆಯನ್ನ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಈ ಮಹಾಯಾನಕ್ಕಾಗಿ ಒಂದು ಚಾಲನೆಯನ್ನ, ಸಂವಿಧಾನ ಸಂರಕ್ಷಕರ ಸಮಾವೇಶವನ್ನ ನಾವು ಹಮ್ಮಿಕೊಂಡಿದ್ದೀವಿ ದಾವಣಗೆರೆಯಲ್ಲಿ 26ನೇ ತಾರೀಕು. ಇದರ ಭಾಗವಾಗಿ ನಮ್ಮ ಯುವ ಯುವ ಮಿತ್ರರು ಸಂವಿಧಾನ ಯುವಯಾನ ಅಂತ ಬೈಕ್ ಜಾಥವನ್ನು ಮಾಡಿದ್ದಾರೆ. ಈಗಾಗಲೇ ನಮ್ಮ ಕರ್ನಾಟಕದ ಚಿತ್ತ ದಾವಣಗೆರೆ ಎತ್ತ ಅಂತ ನಾವು ನಮ್ಮ ಕರಪತ್ರದಲ್ಲಿ ಹಾಕೊಂಡಿದ್ದೀವಿ. ಪ್ರತಿ ಜಿಲ್ಲೆಯಿಂದ ಸಂರಕ್ಷಕರ ತಂಡಗಳ ಮಹಾಪೂರ ಕೂಡ ಅಲ್ಲಿ ಸೇರ್ತಾ ಇದೆ. ದೇಶದ ಮತ್ತು ರಾಜ್ಯದ ಜನ ಚಳವಳಿಗಳ ಮುಂದಾಳುಗಳು ಅಂದು ನಮ್ಮೊಂದಿಗೆ ಇರ್ತಾರೆ. ಕರ್ನಾಟಕದ ರಸಭರಿತ ಸಾಂಸ್ಕೃತಿಕ ತಂಡಗಳಿಂದ ಕಲಾ ಕಹಳೆ ಇರುತ್ತೆ. ಹಾಗಾಗಿ ಅದು ದಾವಣಗೆರೆಯ ಬೀರಲಿಂಗೇಶ್ವರ ದೇವಸ್ಥಾನ ಆವರಣ, ಹೈಸ್ಕೂಲ್ ಫೀಲ್ಡ್ ಬಳಿ. ಹಾಗಾಗಿ ಸಾಗರದಿಂದಲೂ ಕೂಡ ನಾವು ಹಲವಾರು ಜನ ಹೊರಟಿದ್ದೀವಿ. ಸಂವಿಧಾನ ಸಂರಕ್ಷಣೆ ಆಗುವುದೆಂದರೆ ಶಾಂತಿಯ ತೋಟದ ಮಾಲೀಕರಾಗುವುದು, ಪ್ರೀತಿಯ ಸಂದೇಶದ ಪಾರಿವಾಳಗಳಾಗುವುದು, ಸತ್ಯದ ವಕ್ತಾರರಾಗುವುದು, ಸಮಾನತೆಯ ಹರಿಕಾರರಾಗುವುದು, ಸ್ವಾತಂತ್ರ್ಯದ ನಿನಾದವಾಗುವುದು, ನ್ಯಾಯದ ಪರಿಪಾಲಕರಾಗುವುದು, ನಾಡ ಕಾಯುವ ಯೋಧರಾಗುವುದು. ಈ ಒಂದು ಘೋಷಣೆಯೊಂದಿಗೆ ಇದನ್ನು ಮಾಡ್ತಾ ಇದ್ದೇವೆ. ನಾನು ಈ ಸಂದರ್ಭದಲ್ಲಿ ಈ ಒಂದು ಜಾಥವನ್ನು ಮುನ್ನಡೆಸುತ್ತಿರುವಂಥ ಹಿರಿಯ ಸಂಗಾತಿ ಸರೋವರ್ ಬೆಂಕಿಕರೆ ಅವರು ಸಂಬಂಧಪಟ್ಟಂಗೆ ಮಾತನಾಡಬೇಕು ಅಂತ ಕೇಳ್ಕೊತಿದ್ದೇನೆ. ಇಲ್ಲ ಬರ್ರಿ ಸರ್.
ಬಂಧುಗಳೇ, ನಮ್ಮ ದೇಶ ಸ್ವಾತಂತ್ರ್ಯ ಪಡ್ಕೊಂಡಂತ ಸಂದರ್ಭದಲ್ಲಿ ಬಹಳ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ನಮ್ಮ ಭಾರತ ಇತ್ತು. ಬಡವರು, ಶ್ರೀಮಂತರು, ಜಾತಿ ಹೆಸರಿನಲ್ಲಿರ್ತಕ್ಕಂಥ ತಾರತಮ್ಯ, ಈ ರೀತಿಯಾಗಿ ನಮ್ಮ ದೇಶ ಯಾವ ರೀತಿ ಸಾಗಬೇಕು ಅನ್ನೋದೇ ಒಂದು ದೊಡ್ಡ ಗೋಜಲಮಯವಾಗಿತ್ತು. ಯಾಕಂತ ಹೇಳಿದ್ರೆ ಬ್ರಿಟಿಷರು 200ಕ್ಕೂ ಹೆಚ್ಚು ವರ್ಷಗಳ ಕಾಲ ನಮ್ಮ ದೇಶವನ್ನ ಆಳಿದ್ರು. ಹೊಸದಾಗಿ ಇಲ್ಲಿನ ಅಧಿಕಾರಿ ಶಾಹಿಗಳು ಮತ್ತು ಆ ಒಂದು ಅಧಿಕಾರಿ ಆಡಳಿತ ವರ್ಗ ನಮ್ಮ ದೇಶವನ್ನ ಮುನ್ನಡೆಸಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟಕರವಾದಂತ ಸನ್ನಿವೇಶದಲ್ಲಿ ಭಾರತ ಇತ್ತು. ಅಂತ ಸನ್ನಿವೇಶದಲ್ಲಿ ಯಾವುದೇ ಆರ್ಥಿಕತೆಯ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಲಿಂಗ, ಪ್ರಾಂತ್ಯ ಮತ್ತು ಭಾಷೆಯ ಆಧಾರದ ಮೇಲೆ ತಾರತಮ್ಯ ಇಲ್ಲದೆ ನಮ್ಮ ಭಾರತ ಸ್ವತಂತ್ರವಾಗಿ, ಸಾರ್ವಭೌಮವಾಗಿ, ಜಾತ್ಯತೀತ ಗಣತಂತ್ರ ಸಮಾಜವಾದಿ ದೇಶ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬರು ಕನಸನ್ನ ಕಂಡಿದ್ದರು. ಆ ಕನಸಿನ ಕಾರಣದಿಂದಾಗಿ ಅವರು ನಮ್ಮ ಭಾರತಕ್ಕೆ ಅತ್ಯದ್ಭುತವಾದಂತ, ಪ್ರಪಂಚದಲ್ಲೇ ಬಹಳ ಶ್ಲಾಘನೀಯವಾದಂತ ಸಂವಿಧಾನವನ್ನ, ಅತ್ಯಂತ ದೊಡ್ಡ ಸಂವಿಧಾನವನ್ನ ನಮ್ಮ ಭಾರತಕ್ಕೆ ಕೊಟ್ಟರು. ಅವರ ಆಶಯದಲ್ಲಿ ಹಲವಾರು ಆಶಯಗಳು ಈಗ ಅಪೂರ್ಣವಾಗಿಯೇ ಉಳಿದಿದೆ. ಉದಾಹರಣೆಗೆ ಅವರು ಸಂವಿಧಾನವನ್ನ ಅಂಗೀಕಾರ ಮಾಡಿದಂತ 10 ವರ್ಷದ ಒಳಗಾಗಿ ಈ ದೇಶದಲ್ಲಿ ಎಲ್ಲರನ್ನು ಸಾಕ್ಷರರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರು ಕನಸನ್ನು ಕಂಡಿದ್ರು. ಆದ್ರೆ ಅದು ಲಾಗುವಾಗಿದ್ದು 2010ರಲ್ಲಿ. ಇನ್ನೂ ಆ ತರದ ಹಲವಾರು ಜನಪರವಾದಂತ ವಿಚಾರಗಳು ಇನ್ನೂ ಕೂಡ ಅವು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಲ್ಲೇ ಉಳ್ಕೊಂಡಿದೆ. ಉದಾಹರಣೆಗೆ ಕೈಗಾರಿಕೆ ರಾಷ್ಟ್ರೀಕರಣ ಆಗಬೇಕು, ಭೂಮಿ ರಾಷ್ಟ್ರೀಕರಣ ಆಗಬೇಕು ಅಂತಕ್ಕಂಥದ್ದು ಕೂಡ ಅಲ್ಲೇ ಉಳ್ಕೊಂಡಿದೆ. ಹಾಗಾಗಿ ನಾವು ಆ ಎಲ್ಲಾ ವಿಚಾರಗಳು ಸರಿಯಾಗಿ ಅನುಷ್ಠಾನ ಆಗಬೇಕು ಅಂತ ಕೇಳಬೇಕಾದಂತ ಸಂದರ್ಭದಲ್ಲಿ ಈಗ ನಮ್ಮ ಸಂವಿಧಾನ ಮತ್ತು ನಮ್ಮ ದೇಶ ಉಲ್ಟಾ ಚಲಿಸ್ಲಿಕ್ಕೆ ಈ ದೇಶದಲ್ಲಿ ಇರ್ತಕ್ಕಂಥ ಕೆಲವು ಮೂಲಭೂತವಾದಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಏನು ಅಂತಂದ್ರೆ, ನಮ್ಮ ಇಡೀ ಸಂವಿಧಾನದ ಸಾರವನ್ನ ನಮ್ಮ ಮುನ್ನುಡಿ ಹೇಳ್ತದೆ. ನಾವು ಜಾತ್ಯತೀತ ಗಣತಂತ್ರ ಸಮಾಜವಾದಿ ಸಾರ್ವಭೌಮ ದೇಶವಾಗಿರ್ಬೇಕು ಅಂತ ಹೇಳ್ತಾ ಇರುವಂತ ಸಂದರ್ಭದಲ್ಲಿ ಕಳೆದ ಪಾರ್ಲಿಮೆಂಟ್ನ ಅಧಿವೇಶನದಲ್ಲಿ ಈ ಆಳುವಂತ ಸರ್ಕಾರ ಒಂದು ಮುನ್ನುಡಿಯನ್ನ ಎಲ್ಲರಿಗೂ ಹಂಚಿದ್ರು. ಆ ಮುನ್ನುಡಿಯಲ್ಲಿ ಜಾತ್ಯತೀತ ಮತ್ತು ಸಮಾಜವಾದಿ ಅಂತಕ್ಕಂಥ ಪದವನ್ನ ತೆಗೆದು ಹಾಕಿದ್ದಾರೆ, ತೆಗೆದು ಹಂಚಿದ್ರು. ಅದ್ರ ಅರ್ಥ ಏನು ಅಂತ ಹೇಳಿದ್ರೆ, ನಾವು ಈ ದೇಶವನ್ನ ಜಾತಿಯ ಆಧಾರದ ಮೇಲೆ ಕಟ್ತೀವಿ ಏನ್ ಇವಾಗ ಅಂತ ಕೇಳುವಂತ ಪರಿಸ್ಥಿತಿಲಿದೆ. ಬೇರೆ ಬೇರೆ ಧಾರ್ಮಿಕ ಆಚರಣೆಗಳನ್ನ ಸರ್ಕಾರಿ ಪ್ರಾಯೋಜಿತವಾಗಿ ನಡೀತಾ ಇದೆ. ಇದರಿಂದ ಏನ್ ಹೇಳಬೇಕು ಹೊರಡ್ತಾ ಇದ್ದಾರೆ, ಈ ದೇಶವನ್ನ ನಾವು ಧರ್ಮ ನಿರಪೇಕ್ಷ, ಧರ್ಮಾತೀತವಾಗಿ ಕಟ್ಟಲ್ಲ, ಧರ್ಮದ ಆಧಾರದ ಮೇಲೆ ಕಟ್ತೀವಿ ಏನ್ ಇವಾಗ ಅಂತ ಕೇಳುವಂತ ಪರಿಸ್ಥಿತಿಗೆ ಹೋಗ್ತಾ ಇದೆ. ಮೀಸಲಾತಿಯನ್ನ ನಿಧಾನಕ್ಕೆ ನಿಧಾನಕ್ಕೆ ತೆಗಿತಾ ತೆಗಿತಾ ಹೋಗ್ತಾ ಇದ್ದಾರೆ. ಇದರಿಂದಾಗಿ ಬಡ ಜನರು ಮತ್ತಷ್ಟು ಬಡವರಾಗಿ, ಯುವ ಜನರು ಮತ್ತಷ್ಟು ನಿರುದ್ಯೋಗಿಗಳಾಗಿ, ಶಿಕ್ಷಣದಿಂದ ವಂಚಿತರಾಗಿ ಹಿಂದೆ ಹೋಗುವಂತ ಪರಿಸ್ಥಿತಿ ಇದೆ. ಹಾಗಾಗಿ ನಾವು ಯುವ ಜನರು ಒಂದು ತೀರ್ಮಾನವನ್ನ ಮಾಡಿದ್ವಿ. ಏನಪ್ಪಾ ಅಂತ ಹೇಳಿದ್ರೆ, ದಾವಣಗೆರೆಯಲ್ಲಿ 26ನೇ ತಾರೀಕು ಸಂವಿಧಾನವನ್ನ ರಕ್ಷಣೆ ಮಾಡುವಂತ ಕಾಲಾಳುಗಳನ್ನ ಕಟ್ಟುವಂತ ಒಂದು ದೊಡ್ಡ ಸಮಾವೇಶ ದಾವಣಗೆರೆಯಲ್ಲಿ 26ನೇ ತಾರೀಕು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಬರೀ ಕಾರ್ಯಕ್ರಮಕ್ಕೆ ಹೋಗಿ ಭಾಗವಹಿಸಿದ್ರೆ ಸಾಕಾಗಲ್ಲ, ನಾವು ಇನ್ನೂ ಏನಾದ್ರೂ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದಂತ ಸಂದರ್ಭದಲ್ಲಿ ಈಗ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳು, ಈಗ ತಾನೇ ಓದ್ ಮುಗಿಸಿರ್ತಕ್ಕಂಥ ಯುವ ಜನರನ್ನ ಸೇರಿಸ್ಕೊಂಡು ನಾವು ಹಳ್ಳಿ ಹಳ್ಳಿಗೆ ಹೋಗೋಣ. ಯುವ ಜನರು ಇವಾಗ ಶಿಕ್ಷಣ ಪಡಿಬೇಕು ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಂತ ಪರಿಸ್ಥಿತಿ ಇದೆ. ತಂದೆ ತಾಯಿಗಳು ಸಾಲ ಸೋಲ ಮಾಡಿ ತಮ್ಮ ಮಕ್ಕಳನ್ನ ಓದಿಸುವಂತ ಪರಿಸ್ಥಿತಿ ಇದೆ. ಇದೆಲ್ಲ ಸಾಲ ಮಾಡಿ ಓದು ಮುಗಿಸಿದ ಮೇಲೆ ಕೂಡ ಉದ್ಯೋಗ ಸಿಗುತ್ತೆ ಅಂತ ಗ್ಯಾರಂಟಿ ಇಲ್ಲ. ಯಾಕೆಂದ್ರೆ ಸರ್ಕಾರದ ಅಂಕಿಅಂಶವೇ ಹೇಳುವ ಪ್ರಕಾರ 45 ವರ್ಷಗಳಲ್ಲಿ ಇರದೇ ಇರ್ತಕ್ಕಂಥ ಅತ್ಯಂತ ಹೆಚ್ಚು ನಿರುದ್ಯೋಗ ದೇಶದಲ್ಲಿದೆ. ಹಾಗಾಗಿ ಆ ಉದ್ಯೋಗ ಸಿಗುತ್ತೆ ಅಂತ ಗ್ಯಾರಂಟಿ ಇಲ್ಲಿರುವ ಸಂದರ್ಭದಲ್ಲಿ ಈ ಯುವಜನರನ್ನ ಬಳಸ್ಕೊಂಡು ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ವಿಷವನ್ನು ತುಂಬ್ತಾ ಇದ್ದಾರೆ. ಹಲವಾರು ಗಲಭೆಗಳಲ್ಲಿ ಈ ನಿರುದ್ಯೋಗಿ ಯುವಜನರೇ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ನಾವು ವಿದ್ಯಾರ್ಥಿ ಯುವಜನರ ನಡುವೆ ಹೋಗಿ, ನೋಡಿ, ಇದು ನಮ್ಮ ನಿಜವಾದ ಇಶ್ಯೂಗಳಲ್ಲ, ಇದೆಲ್ಲವೂ ಕೂಡ ಸುಳ್ಳು ಸುಳ್ಳಾಗಿ ನಮ್ಮ ತಲೆ ತುಂಬ್ತಿರ್ತಕ್ಕಂಥ ವಿಷ. ನಾವು ಉದ್ಯೋಗವನ್ನ ಶಿಕ್ಷಣವನ್ನ, ಸೌಹಾರ್ದ ದೇಶವನ್ನ ಕೇಳೋಣ ಅಂತ ಹೇಳ್ತಾ, ಆ ಮೂಲಕ ಈ ದೇಶದ ಸಂವಿಧಾನವನ್ನು ನಾವು ಉಳಿಸ್ಬೇಕು. ಹಾಗಾಗಿ ನಾವು ದಾವಣಗೆರೆಯಲ್ಲಿ ಸೇರೋಣ ಅಂತ ಹೇಳ್ತಾ ನಾವು ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದೀವಿ. ಈ ಕ್ಯಾಂಪೇನ್ ಮುಖಾಂತರ 26ನೇ ತಾರೀಕು ನಾವೆಲ್ಲರನ್ನ ಕರಿತಾ ಇದ್ದೀವಿ. ಇವತ್ತು ಸಾಗರಕ್ಕೆ ಬಂದಿದ್ದೀವಿ. 14ನೇ ತಾರೀಕು ಬಾಬಾ ಸಾಹೇಬರ ಜಯಂತಿಯ ದಿನ ಕರ್ನಾಟಕದ ಬಾಬಾ ಸಾಹೇಬರ ಸ್ಪರ್ಶ ಭೂಮಿಯಾಗಿರ್ತಕ್ಕಂಥ ವಾಡಿಯಲ್ಲಿ ನಾವು ಈ ಜಾಥವನ್ನ, ಈ ಆಂದೋಲನವನ್ನ ಶುರು ಮಾಡಿದ್ವಿ. ಅಲ್ಲಿಂದ ಹೊರಟು ಬೀದರು, ಕಲಬುರಗಿ, ರಾಯಚೂರು, ಕೊಪ್ಪಳ, ಗಂಗಾವತಿ, ಹೀಗೆ ಹುಬ್ಬಳ್ಳಿ, ಧಾರವಾಡ, ನವಲಗುಂದ, ನರಗುಂದ, ಮುಂಡಗೋಡು ಈ ಮೂಲಕವಾಗಿ ನಾವಿವತ್ತು ಸಾಗರಕ್ಕೆ ಬಂದಿದ್ದೀವಿ. ಇಲ್ಲಿಂದ ಮುಂದೆ ಇನ್ನೂ 3-4 ದಿನಗಳ ಕಾಲ ನಾವು ಈ ಜಾಥವನ್ನ ತಗೊಂಡು ಹೋಗಿ 26ನೇ ತಾರೀಕು ದಾವಣಗೆರೆಯಲ್ಲಿ ಸೇರ್ತಾ ಇದ್ದೀವಿ. ಸಾಗರದ ಎಲ್ಲ ಜನತೆ ಬಸ್ಗಳನ್ನ ಮಾಡ್ಕೊಂಡು ದಾವಣಗೆರೆ ನಿಮಗೆ ಹತ್ರ ಆಗುತ್ತೆ. ದಾವಣಗೆರೆಗೆ ನೀವೆಲ್ಲರೂ ಕೂಡ ಬಂದು ಈ ಸಂವಿಧಾನ ರಕ್ಷಕರ ಕಾಲಾಳುಗಳನ್ನ ಕಟ್ಟುವಂತ ಆರಂಭದ ಈ ಸಮಾವೇಶದಲ್ಲಿ ನೀವೆಲ್ಲರೂ ಭಾಗಿಯಾಗಬೇಕು. ನಿಮ್ಮ ಸ್ನೇಹಿತರು, ಬಂಧು ಮಿತ್ರರನ್ನ ಕರ್ಕೊಂಡು ಬಂದು ಈ ಹೋರಾಟದ ಏನು ಆರಂಭದ ಸಮಾವೇಶಕ್ಕೆ ನೀವೆಲ್ಲರೂ ಜೊತೆಯಾಗ್ತೀರಿ ಅಂತ ನಾವು ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಸಂವಿಧಾನ ರಕ್ಷಣೆ ನಮ್ಮ ಹೊಣೆ.
ನಮ್ಮ ಹೊಣೆ, ನಮ್ಮ ಹೊಣೆ.
ಸಂವಿಧಾನ ರಕ್ಷಣೆ ನಮ್ಮ ಹೊಣೆ.
ನಮ್ಮ ಹೊಣೆ, ನಮ್ಮ ಹೊಣೆ.
ಪ್ರಜಾಪ್ರಭುತ್ವ ನಾಡನ್ನು ಕಟ್ಟೋಣ.
ಕಟ್ಟೋಣ, ಕಟ್ಟೋಣ.
ಪ್ರಜಾಪ್ರಭುತ್ವ ನಾಡನ್ನು ಕಟ್ಟೋಣ.
ಕಟ್ಟೋಣ, ಕಟ್ಟೋಣ. ಗುರುವೇ ಅಂಬೇಡ್ಕರ,
ಜೈ ಭೀಮ್.
ಗುರುವೇ ಅಂಬೇಡ್ಕರ. ನಮ್ಮ ಹೊಣೆ, ನಮ್ಮ ಹೊಣೆ.
ಪ್ರಜಾಪ್ರಭುತ್ವ ನಾಡನ್ನು ಕಟ್ಟೋಣ.
ಕಟ್ಟೋಣ, ಕಟ್ಟೋಣ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಚೆಕ್ ಕೊಡಂದ್ರೆ ಅವ್ರು ಯಾವ್ದೋ ಊರಲ್ಲಿದ್ದಾರೆ, ಚೆಕ್ ಕೊಡಕ್ ಆಗ್ತಿಲ್ಲ.
ಜೈ ಜೈ ಸಂವಿಧಾನ.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಸಂವಿಧಾನ ರಕ್ಷಣೆ ನಮ್ಮ ಹೊಣೆ.
ನಮ್ಮ ಹೊಣೆ, ನಮ್ಮ ಹೊಣೆ.
ಸಂವಿಧಾನ ರಕ್ಷಣೆ ನಮ್ಮ ಹೊಣೆ.
ನಮ್ಮ ಹೊಣೆ, ನಮ್ಮ ಹೊಣೆ.
ಇನ್ಕಲಾಬ್.